ನಾವು ಮೂವತ್ತೈದು ದಿವಸಗಳ ಕಾಲ ಕ- ಇದಕ್ಕೆ ಸರ್ಕಾರಕ್ಕೆ ಗಡುವು ಕೊಟ್ಟಿದ್ವಿ, ಕಪ್ಪು ಬಾವುಟ ಧರಿಸಿದ್ವಿ. ನಮ್ಮ ಶಾಸಕರಾಗ್ಲಿ, ಎಂ ಎಲ್ ಎಗಳಾಗ್ಲಿ, ಯಾರಿಗೆ ಎಲ್ಲರಿಗೂ ನಾವು ಮನವಿ ಪತ್ರ ಕೊಟ್ಟಿದ್ವಿ, ಸ್ಟ್ರೈಕ್ ಮಾಡ್ತೀವಿ ಅಂದ್ಬಿಟ್ಟು. ಈ ಸ್ಟ್ರೈಕ್ಗೆ ಯಾರೂ ನಮಗೆ ಮನ್ನಣೆ ಕೊಟ್ಟಿಲ್ಲ. ಅದಕ್ಕಾಗಿ ನಮ್ಮ ಕ- ಕಚೇರಿಯಿಂದ, ಕೇಂದ್ರ ಕಚೇರಿಯಿಂದ ನಮ್ಗೆ ಬಂದು ಎಲ್ಲ ಮುಷ್ಕರ ಹೂಡಿ ಅಂತ ನಮ್ಗೆ ಹೇಳಿದ್ರು. ಇವಾಗ ನಿನ್ನೆಯಿಂದ ಮುಷ್ಕರ ಸ್ಟಾರ್ಟ್ ಮಾಡಿದೀವಿ. ಎಲ್ಲ ಕಾರ್ಮಿಕರು, ವಾಹನ ಚಾಲಕರು ಎಲ್ಲರೂ ಸ್ಟಾಪ್ ಮಾಡಿ ಮುಂದ್ಗಡೆ ನಿಂತಿದ್ದೀವಿ. ನಿನ್ನೆಯಿಂದ ಮಾಡಿದ್ವಿ, ಇವತ್ತಿಗೆ ಎರಡನೇ ದಿವಸ ಮುಂದುವರಿಸ್ತಾ ಇದೀವಿ.
ಏನ್ ನಿಮ್ಮ ಒತ್ತಾಯ ಏನು?
ನಮ್ಮ ಒತ್ತಾಯ ಎಲ್ಲ ರಾಜ್ಯ ಸ್ಥಳೀಯ ಸಂಸ್ಥೆಗಳಿಂದ ಎಲ್ಲ ಪೌರ ಕಾರ್ಮಿಕರು, ಅಲ್ಲಿನ ಆಪರೇಟರ್ಗಳು, ಅಲ್ಲಿಂದ ಬಂದು ಹೆಲ್ಪರ್ಗಳು, ಅಲ್ಲಿಂದ ಬಂದ ವಾಹನ ಚಾಲಕರುಗಳು ಹಾಗೂ ನೇರ ಪಾವತಿಯವರು ಎಲ್ಲರಿಗೂ ಎಲ್ಲರೂ ಪರ್ಮಿಟ್ ಮಾಡ್ಬೇಕಂತ ಒತ್ತಾಯ ಮಾಡ್ತಿದ್ವಿ. ಅಲ್ಲಿಂದ ಬಂದು ನಮ್ಮ ಜ್ಯೋತಿ ಸಂಜೀವಿನಿ ಅಂದ್ಬಿಟ್ಟು ನಾವು ಆ, ಹೇಳಿದ್ವಿ, ಅದು ಮಾಡ್ಕೊಟ್ಟಿಲ್ಲ. ಅದನ್ನ ಒತ್ತಾಯ ಮಾಡ್ತಾ ಇದೀವಿ. ಎಲ್ಲ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಜ್ಯೋತಿ ಸಂಜೀವಿನಿ ಅಂತ ಮಾಡಿದ್ದಾರೆ, ನಮ್ ಡಿಪಾರ್ಟ್ಮೆಂಟ್ಗೆ ಇನ್ನೂ ಮಾಡಿಲ್ಲ. ಅದಕ್ಕೋಸ್ಕರ ಅದು ಒಂದು ಬೇಡಿಕೆ ಐತೆ.
ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ನಮ್ಮ ಈ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಇದುವರೆಗೂ ಪೌರ ಕಾರ್ಮಿಕರ ಕುಂದುಕೊರತೆಗಳಿಗೆ ಏನಕ್ಕೂ ಸ್ಪಂದಿಸಿಲ್ಲ. ಎರಡನೇ ದಿನ ಕಾಲಿಟ್ಟಿದೆ. ನಮ್ಮ ಜ್ಯೋತಿ ಸಂಜೀವಿನಿ ಆಗೋದು, ನಮ್ಮ ನಮ್ಮ ಪೌರ ನೌಕರನ್ನು ಸರ್ಕಾರಿ ನೌಕರರನ್ನು ಘೋಷಣೆ ಮಾಡಿ ಅಂತ ನಾವು ಮನವಿ ಕೊಟ್ಟಿದ್ವು. ಯಾರೇ ರೀತಿ ಸಂಬಂಧ ಇಲ್ಲದಂತೆ ಸರ್ಕಾರ ಕಣ್ಮುಚ್ಕೊಂಡು ಕುಂತಿದೆ. ನಮ್ಮ ಬೇಡಿಕೆಗಳು ಈಡ ಹಲವಾರು ಬೇಡಿಕೆಗಳು ಈಡೇರೋ ತನಕ ನಮ್ಮ ಮುಷ್ಕರ ನಿಲ್ಸಲ್ಲ ಸರ್. ಮುಷ್ಕರ ಮುಂದುವರಿತಾ ಇದೀವಿ.
ಈಗ ನಗರದಲ್ಲೆಲ್ಲ ಈಗ ಕಸದ್ದು ಇದೆಲ್ಲ ಸಮಸ್ಯೆಗಳ ಜಾಸ್ತಿ ಆಗ್ತದಲ್ಲ, ಈಗೆಲ್ಲ ರೋಡ್ಗಳೆಲ್ಲ ಈಗಾಗಲೇ ಒಂದಿನದ ಮಟ್ಟಕ್ಕೆ ಈಗಾಗಲೇ ಅನೇಕ ಕಸ ಎಲ್ಲ.
ಹೌದು ಸರ್, ನಾವು ನೀರು, ಲೈಟು ಅವೆರಡು ಬಿಟ್ಟು ಸ್ಥಗಿತ ಮಾಡಿ ಮಿಕ್ಕಿದ ಎಲ್ಲವನ್ನು ಬಂದ್ ಮಾಡಿದೀವಿ. ನಾವ್ ಯಾವ ಕಸ ಗುಡ್ಸಕ್ ಹೋಗ್ತಾ ಇಲ್ಲ, ಕಸ ವಿಲೇವಾರಿ ಜಾಗದಲ್ಲಿ ಕಸ ತುಂಬಿಸ್ತಾ ಇಲ್ಲ, ನಮ್ಮ ನೌಕರನ್ನು ಕಸ ಗುಡ್ಸಕ್ ಕೊಡಿಸ್ತಾ ಇಲ್ಲ, ಆ ಮನೆ ಮನೆ ಕಸ ಸಂಗ್ರಹಣೆ ಕೆಲಸಕ್ಕೆ ಯಾವ್ದು ಎಲ್ಲಾ ಸ್ಥಗಿತಗೊಳಿಸಿ ಸಿಬ್ಬಂದಿ ವರ್ಗದವ್ರ ಆಫೀಸನ್ನು ಬಾಗ್ಲಾಕ್ಸಿ ಮುಷ್ಕರಕ್ಕೆ ಹಮ್ಮಿಕೊಂಡಿದೀವಿ.
ಚಳಿ ಹಂಗೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.